Hello friends, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುವಂಥ video. Ninety nine percent subscribers ನೀವು ಕೇಳಿರುವಂಥ ವಿಡಿಯೋ, ರಿಕ್ವೆಸ್ಟ್ ವಿಡಿಯೋ ಅಂದ್ಕೊಳ್ಳಿ. Request video plus online class video ಎರಡೂ ಕೂಡ. ಆನ್ಲೈನ್ ಕ್ಲಾಸಲ್ಲಿ ಆಲ್ರೆಡಿ ಬಾಡಿ ಮೆಜರ್ಮೆಂಟ್ ಯಾವ ರೀತಿ ತಗೋಬೇಕು, ಅದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು, ಯಾವ ರೀತಿ ಮಾರ್ಕಿಂಗ್ ಮಾಡಬೇಕು, ಯಾವ ರೀತಿ ಬಟ್ಟೆ ಫೋಲ್ಡಿಂಗ್ ಮಾಡಬೇಕು, ಎಷ್ಟು ಮೀಟ್ರ್ ಬೇಕಾಗುತ್ತೆ, ಯಾವ್ಯಾವ ಸೈಜ್ಗೆ ಬಟ್ಟೆ, ಅದನ್ನೆಲ್ಲ ಡೀಟೇಲಾಗಿ ನಾನು ಹೇಳ್ಕೊಟ್ಟಿದ್ದೀನಿ. ಮತ್ತು ಕಂಪ್ಲೀಟು ಕೂಡ ಆಗಿದ್ದೀನಿ. ಲಾಸ್ಟ್ ಫೈನಲ್ ಫಿಟ್ಟಿಂಗ್ ಯಾವ ರೀತಿ ಕೊಡಬೇಕು, ಸ್ಲೀವ್ಸ್ ಕಟ್ಟಿಂಗು ಪ್ರತಿಯೊಂದು ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ. ನೀವು ಹಣ ಕೊಟ್ಟು ನೀವು ಕಲಿತೀರಲ್ಲ, ಸೇಮ್ ಅದಕ್ಕಿಂತ ಹೆಚ್ಚಾಗಿ ನೀವು ಆಫ್ಲೈನ್ ಕ್ಲಾಸಲ್ಲಿ ನೀವು ಕಲಿತ ಅದಕ್ಕಿಂತ ಹೆಚ್ಚಾಗಿ ನಾನು ಕೆಲವೊಂದು ಟಿಪ್ಸ್ಗಳೆಲ್ಲ ಕೊಟ್ಟು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ನೀವು ನೋಡಿ ಕಲೀರಿ, ಏಕೆಂದರೆ ನಾನು ಹೇಳೋದ್ರಿಂದ ಹೇಳೋದಕ್ಕಿಂತ ಹೆಚ್ಚಾಗಿ ನೀವು ಅದು ನೋಡ್ಬಿಟ್ಟು ಕಲಿತಿರಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಪ್ರತಿಯೊಂದು ಡೀಟೇಲ್ಸ್ ಆಗಿ ಹೇಳಿದ್ದೀನಿ. ಇವಾಗ ಒಂದು ಒನ್ ಆನ್ಲೈನ್ ಕ್ಲಾಸಲ್ಲಿ ಯಾವ ರೀತಿ ಅಂದರೆ, ನಾನು ಆಫ್ಲೈನ್ ಕ್ಲಾಸಲ್ಲೂ ಕೂಡ ಸೇಮ್ ಅದೇ ರೀತಿ ಹೇಳ್ಕೊಡೋದು. ಒಂದು ಬ್ಲೌಸ್ ಅವ್ರ ಬಾಡಿ ಮೆಜರ್ಮೆಂಟ್ ಅಳತೆ ತಗೊಂಡು ಕ್ಯಾಲ್ಕುಲೇಟ್ ಮಾಡಿ ಅದನ್ನು ಕಟ್ಟಿಂಗ್ ಮಾಡಿ ಹೊಲಿಯೋದು, ಅದನ್ನೊಂದು ಹೇಳ್ಕೊಡ್ತೀನಿ. ಮತ್ತೊಂದು ಸೆಕೆಂಡ್ ಅಂತ ಅಂದರೆ ಅಳತೆ ಬ್ಲೌಸಿಂದ ಅಳತೆ ತಗೊಂಡು ಅದನ್ನು ಹೊಸ ಪೀಸಿಂದ ಕಟ್ಟಿಂಗ್ ಮಾಡಿ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು, ಡ್ರೆಸ್ ಆಗಿರ್ಬೋದು ಬ್ಲೌಸ್ ಆಗಿರ್ಬೋದು ಎರಡು ಎಲ್ಲನೂ ಕೂಡ ನಾನು ಎರಡೆರಡು ಮೆಥಡ್ ನಾನು ಹೇಳ್ಕೊಡ್ತೀನಿ. ಎರಡೆರಡು ಮೆಥಡ್ ಅಂದರೆ ಒಂದು ಬಾಡಿ ಮೆಜರ್ಮೆಂಟು ಮತ್ತು ಇನ್ನೊಂದು ಅಳತೆ ಬ್ಲೌಸ್ ತೊಗೊಂಡು ಅಳತೆ ತಗೊಳ್ಳುವಂಥದ್ದು. ಅದು ಡ್ರೆಸ್ ಆಗಿರ್ಬೋದು ಬ್ಲೌಸ್ ಆಗಿರ್ಬೋದು ಆ ರೀತಿ ಇರುತ್ತೆ. ಸೇಮ್ ಅದೇ ರೀತಿ ನಾನು ನಿಮ್ಮ ಒಂದು ಆನ್ಲೈನ್ ಕ್ಲಾಸಲ್ಲೂ ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ ನಾನು ನಿಮಗೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಅಳತೆ ಬ್ಲೌಸಿನ ಇಟ್ಟು ಯಾವ ರೀತಿ ಅಳತೆ ತೊಗೋಬೇಕು, ಅದನ್ನೇ ನಾವು ಯಾವ್ಯಾವ ಭಾಗದಲ್ಲಿ ತೊಗೋಬೇಕು, ಪ್ರತಿಯೊಂದು ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಗೊತ್ತೇ ಇದೆ ನಿಮಗೆ. ನಿಮಗೆ ಇದು ಸ್ವಲ್ಪನಾದರೂ ಯೂಸ್ಫುಲ್ ಆಗಿತ್ತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಗೆ ಲೈಕ್ ಮಾಡೋದ್ರಿಂದ ನನಗೊಂದು ಒಂದು ಪ್ರೋತ್ಸಾಹ ಮಾಡಿದಾಗ ಆಗುತ್ತೆ. ಅದು ಅದರಿಂದ ನಮಗೂ ಒಂದು ಸ್ವಲ್ಪ ಇಷ್ಟ ಆಗುತ್ತೆ. ಕೆಲವು ಇನ್ನೂ ಕೆಲವೊಂದು ಚೆನ್ನ ಚೆನ್ನಾಗಿ ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಹಾಗೆ ತುಂಬ ಜನ ಕೇಳ್ತಾ ಇದ್ದಿದ್ದು ನಿಮ್ಗೆ ವಿಡಿಯೋ ಬರಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರಿ. ನಾವು ಸಬ್ಸ್ಕ್ರೈಬ್ ಆಗಿದ್ರೂ ಕೂಡ ವಿಡಿಯೋ ಬರಲ್ಲ, ನಮಗೆ ವಿಡಿಯೋ ನೋಟಿಫಿಕೇಶನ್ ಬರಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಓನ್ಲಿ ಸಬ್ಸ್ಕ್ರೈಬ್ ಮಾಡಿದ್ರಲ್ಲ, ಪಕ್ಕದಲ್ಲಿ ಬೆಲ್ಲೈಕನ್ ಇದೆಯಲ್ಲ, ಆ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡಬೇಕು. ಅವಾಗ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಇಲ್ಲ ಅಂತ ಅಂದರೆ ಬರಲ್ಲ. ಅದಕ್ಕೋಸ್ಕರ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡೋದು ತುಂಬ ಇಂಪಾರ್ಟೆಂಟು. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್ ಬನ್ನಿ, ಫಸ್ಟು ನಾನು ಇಲ್ಲಿ ಅಳತೆ ಹೇಗೆ ತೊಗೋಬೇಕು ಅಂತ ಅಂದ್ಬಿಟ್ಟು ಕ ನಿಧಾನವಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಫಸ್ಟು ನಿಮ್ಮ ಒಂದು ಒಂದು ಅಳತೆ ಬ್ಲೌಸ್ನ ನೀವು ತೊಗೋಬೇಕು. ಅಳತೆ ಬ್ಲೌಸ್ ತೊಗೊಂಡಾದ್ಮೇಲೆ ಫಸ್ಟ್ ನೀವು ಅಳತೆ ತೊಗೋಬೇಕಾಗಿರೋದು ಎಲ್ಲಿ ಅಂತ ಅಂದರೆ ಈ ಭಾಗದಲ್ಲಿ, ಹಿಂಭಾಗದಲ್ಲಿ ಫಸ್ಟು ಉದ್ದ ತೊಗೋಬೇಕು. ಉದ್ದ ತೊಗೋಬೇಕಾದ್ರೆ ಏನು ಮಾಡಬೇಕು, ಇಲ್ಲಿ ಟಕ್ಸ್ ಪಾಯಿಂಟ್ ಇದೆಯಲ್ಲ, ಟಕ್ಸ್ ಪಾಯಿಂಟ್ ಇಂದ ಭುಜದ ಮಧ್ಯ ಭಾಗ ಮತ್ತೆ ಈ ಟಕ್ಸ್ ಪಾಯಿಂಟು ಎರಡನ್ನೂ ಕೂಡ ಕರೆಕ್ಟಾಗಿ ಎಳೆದು ತಗೋಬೇಕು. ಅಕಸ್ಮಾತ್ ನೀವು ಅಳತೆ ಬ್ಲೌಸು ನಿಮಗೆ ಕೊಟ್ಟಿರುವಂಥ, ಅಕಸ್ಮಾತ್ ನಿಮಗೆ ಕಸ್ಟಮರ್ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ, ಕಾಟನ್ ಬ್ಲೌಸ್ ಕೊಟ್ಟಿದ್ದಾರೆ ಅಂತ ಅಂದರೆ ಅದರಲ್ಲಿ ಉದ್ದ ನೀವು ಅರ್ಧ ಇಂಚು ಎಕ್ಸ್ಟ್ರಾ ನೀವು ಪ್ಲಸ್ ಮಾಡಬೇಕು. ಯಾಕಂದರೆ ಕಾಟನ್ ಬ್ಲೌಸ್ ಏನಾಗಿರುತ್ತೆ, ಅವರು ವಾಶ್ ಮಾಡಾದ್ಮೇಲೆ ಅರ್ಧ ಇಂಚು ಅದು ಶ್ರಿಂಕ್ ಆಗಿರುತ್ತೆ, ಅಂದರೆ ಕಡಿಮೆ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೀವು ಅರ್ಧ ಇಂಚು ಪ್ಲಸ್ ಮಾಡಿ ಅದಾದ್ಮೇಲೆ ನೀವು ಒಂದು ಇಂಚು ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ಅಂದರೆ ನೀವು ಹೊಲಿಯೋದಕ್ಕೆ ಎಷ್ಟು ಬೇಕು ನಿಮಗೆ ಅಷ್ಟು. ಅಂದರೆ ಅಕಸ್ಮಾತ್ ಪ್ಲೈನ್ ಬ್ಲೌಸಾ ಅಥವಾ ಲೈನಿಂಗ್ ಹಾಕೋ ಬ್ಲೌಸ್, ಅದು ನೋಡ್ಕೊಂಡು ನೀವು ನೀವು ಎಕ್ಸ್ಟ್ರಾ ಮಾರ್ಜಿನ್ ತಗೋಬೇಕಾಗುತ್ತೆ. ನೋಡಿ, ಅಕಸ್ಮಾತ್ ನಾರ್ಮಲ್ ಸಿಲ್ಕ್ ಫ್ಯಾಬ್ರಿಕ್ ಆಗಿದೆ ಅವ್ರ ಅಳತೆ ಬ್ಲೌಸು ಅಂತ ಅಂದರೆ ಎಷ್ಟಿದೆಯೋ ಅಷ್ಟೇ ತಗೊಳ್ಳಿ. ಬಟ್ ನೀವು ತಗೋಬೇಕಾದ್ರೆ ಉದ್ದನ ತಗೋಬೇಕಾದ್ರೆ ಆದಷ್ಟು ಬ್ಲೌಸ್ ಶ್ರಿಂಕ್ ಆಗಿರುತ್ತಲ್ವಾ, ಅದಕ್ಕೆ ಏನು ಮಾಡಬೇಕು, ಟೈಟಾಗಿ ಎಳ್ದು ತಗೊಳ್ಳಿ. ನೋಡಿ, ನಾನು ಇಲ್ಲಿ ಟೈಟಾಗಿ ಎಳೆದೆ, ಎಳ್ದಾದ್ಮೇಲೆ ಹದಿನಾಲ್ಕು ಇಂಚು ಬರ್ತಿದೆ, ಉದ್ದ ಹದಿನಾಲ್ಕು ಇಂಚ್ ಬರ್ತಿದೆ. ಸೇಮ್ ಇದೇ ರೀತಿ ನೀವು ಉದ್ದನ ತಗೋಬೇಕಾಗುತ್ತೆ. ಎಷ್ಟಿದೆಯೋ ಅಷ್ಟೇ ಬರ್ಕೊಳ್ಳಿ. ಎಷ್ಟು ಆ್ಯಡ್ ಮಾಡಬೇಕು, ಯಾವ್ಯಾವ ಬ್ಲೌಸ್ಗೆ, ಲೈನಿಂಗ್ ಬ್ಲೌಸ್ಗೆ ಎಷ್ಟು ಆ್ಯಡ್ ಮಾಡಬೇಕು, ಮತ್ತು ವಿತೌಟ್ ಲೈನಿಂಗ್ ಇದ್ದರೆ ಎಷ್ಟು ಆ್ಯಡ್ ಮಾಡಬೇಕು ನಾನು ಹೇಳ್ಕೊಡ್ತೀನಿ ಅದು ನಾನು ನಿಮಗೆ ಮುಂದೆ ವೀಡಿಯೋಗಳಲ್ಲಿ. ಅದಾದಮೇಲೆ ಸೆಕೆಂಡ್ ಸ್ಟೆಪ್ ಅಂತಂದರೆ ಶೋಲ್ಡರು. ಶೋಲ್ಡರ್ ತೊಗೋಬೇಕಾದ್ರೆ ಕರೆಕ್ಟಾಗಿ ಬ್ಲೌಸ್ನ ನಿಮಗೆ ಯಾವ ರೀತಿ ಇದೆಯೋ ಅದೇ ರೀತಿ ನೀವು ಕರೆಕ್ಟಾಗಿ ಇಡಿ. ಎಲ್ಲೂ ಕೂಡ ಎಳೆಯೋದು ಇದು ಮಾಡೋದು ಏನು ಮಾಡೋಕ್ಕೆ ಹೋಗಬೇಡಿ, ನಿಮ್ಗೆ ಆಟೋಮೆಟಿಕ್ಲಿ ಗೊತ್ತಾಗ್ಬಿಡುತ್ತೆ. ನೋಡಿ, ಈ ರೀತಿ ಇಟ್ಕೋಬೇಕು. ನಾನು ಇಲ್ಲಿ ಯಾವುದು ಕೂಡ ಒಂದು ಸ್ವಲ್ಪ ನೋಡಿ, ಇದಾದ್ಮೇಲೆ ಈ ರೀತಿ ಎಳೆದ್ರೂ ಕೂಡ ಕರೆಕ್ಟಾಗಿ ಅದೇ ಜಾಗದಲ್ಲಿದೆ, ಎಲ್ಲಿಲ್ಲ. ಇದಾದ್ಮೇಲೆ ಏನು ಮಾಡಬೇಕು, ಇಲ್ಲಿ ಈ ಭಾಗದಲ್ಲಿ ಶೋಲ್ಡರ್ನ ಇಲ್ಲಿಂದ ಇಲ್ಲಿಗೆ ತಗೋಬೇಕು. ನೋಡಿ, ಇದು ಬರ್ತಿದೆ ಇಲ್ಲಿ ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ತಗೋತೀನಿ ಅಂದರೆ ಒಂಬತ್ತುವರೆ ಇಂಚ್ ಬರ್ತಿದೆ, ಹತ್ತು ಇಂಚುನು ಬರ್ತಿಲ್ಲ, ಒಂಬತ್ತುವರೆ ಇಂಚು. ಎಲ್ಲಿಂದ ಅಂದರೆ ಇಲ್ಲಿ ಬಟ್ಟೆ ಅಂದರೆ ಸ್ಲೀವ್ಸ್ ಅಟ್ಯಾಚ್ ಮಾಡಿದೀವಲ್ಲ, ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ನೀವು ಟೇಪಲ್ಲಿ ನೋಡ್ತಾ ಇರ್ಬೋದು ನೀವು. ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ಎಷ್ಟು ಬರ್ತಿದೆ, ಒಂಬತ್ತುವರೆ ಇಂಚ್ ಬರ್ತಿದೆ ಕರೆಕ್ಟಾಗಿ. ನಾನಿಲ್ಲಿ ಹತ್ತು ಇಂಚ್ ತಗೋತೀನಿ, ಅರ್ಧ ಇಂಚ್ ಇಲ್ಲಿ ಪ್ಲಸ್ ಮಾಡ್ತೀನಿ. ಯಾಕೆ ಅಂತ ಅಂದರೆ ನೋಡಿ, ಈ ಭಾಗದಲ್ಲಿ ಕಾಲಿಂಚು ಮತ್ತು ಈ ಭಾಗದಲ್ಲಿ ಕಾಲಿಂಚು ಹೊಲಿಯೋದಕ್ಕೆ ಒಳಗಡೆ ಸೈಡ್ ಹೋಗಿದೆ, ಅದನ್ನು ಸೇರಿಸಿ ತಗೋಬೇಕಾಗುತ್ತೆ ನಮಗೆ. ನೋಡಿ, ಎಷ್ಟು ನಾವು ಶೋಲ್ಡರ್ನ ನಾವು ಜಾಸ್ತಿ ಇಟ್ಕೋತು ಅಂತ ಅಂದರೆ ಶೋಲ್ಡರ್ ಜಾಸ್ತಿ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ನಿಮಗೆ ಒಂದು ಪಾಯಿಂಟ್ ನಿಮ್ಗೆ ಗೊತ್ತಿದೆ, ಜಾಸ್ತಿ ಇತ್ತು ಅಂದರೆ. ಅದೇ ರೀತಿ ಕಡಿಮೆ ಇಟ್ಟರು ಕೂಡ ಡ್ರಾಪ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಮತ್ತು ನೆಕ್ ಉಂಟಲ್ಲ, ಬ್ರಾಡ್ನೆಸ್ ಬರಲ್ಲ, ಅದೇನಾಗುತ್ತೆ ತುಂಬ ಚಿಕ್ಕದಾಗಿ ಹೋಗ್ಬಿಡ್ತಿದೆ. ಅಂದರೆ ಬ್ರಾ ಈ ನೀಟಾಗಿ ಈ ರೀತಿ ಇಷ್ಟು ಡೀಪಾಗಿ ಕೂತಿದೆಯಲ್ಲ, ಕೂತ್ಕೊಳ್ಳಲ್ಲ, ಸೊಕ್ಕತ್ತೆ ಈ ರೀತಿ ಬಂದ್ಬಿಡುತ್ತೆ. ಮತ್ತು ಇಲ್ಲೂ ಕೂಡ ಡೇ ಡೀಪಾಗಿ ಬರಲ್ಲ, ಅವಾಗ ಏನಾಗುತ್ತೆ, ಡೀಪ್ ಇರಲ್ವಲ್ಲ ಬ್ಲೌಸು, ಇಲ್ಲಿ ಈ ಭಾಗದಲ್ಲಿ ಎಳೆದಂಗಾದಾಗ ಇಲ್ಲಿ ಏನಾಗುತ್ತೆ, ರಿಂಕಲ್ಸ್ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ನೀವು ಶೋಲ್ಡರ್ನ ಎಷ್ಟಿದೆಯೋ ಕರೆಕ್ಟಾಗಿ ತೊಗೋಬೇಕಾಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಬರುತ್ತೆ ಆರ್ಮೋಲ್ ಲೆಂತು. ಲೆಂತು ಕೂಡ ಎಷ್ಟಿದೆಯೋ ಸೇಮ್, ಒಂದು ಆರ್ಮೋಲ್ ರೌಂಡ್ ಬರುತ್ತೆ, ಮನ್ ಮತ್ತೊಂದು ಲೆಂತ್ ಬರುತ್ತೆ. ಲೆಂತ್ ನಾನು ಇಲ್ಲಿಂದ ಈಗ ತಗೋತಾ ಇದ್ದೀನಿ. ನಿಮಗೆ ಗೊತ್ತಾಗಲ್ಲ ಲೆಂತ್ ತಗೋಬೇಕು ಅಂತ ಅಂದರೆ ಒಂದು ಸ್ಕೇಲ್ ಪಟ್ಟಿ ಇರುತ್ತಲ್ವಾ, ಆ ಸ್ಕೇಲ್ ಪಟ್ಟಿನ ನೋಡಿ ಈ ಥರ ಇಟ್ಕೊಂಡು ಈಗ ಇಟ್ಕೊಳ್ಳಿ. ಇಲ್ಲಿ ಎಷ್ಟು ಬರ್ತಿದೆ, ಐದೂವರೆ ಇಂಚು ಬರ್ತಿದೆ. ಇಲ್ಲಿ ನಾನಿಲ್ಲಿ ಐದೂವರೆ ಇಂಚ್ ಬರ್ತಿದೆ ಇಲ್ಲಿ, ಏಕೆಂದರೆ ಇಲ್ಲಲ್ಲ, ಇಲ್ಲಿ ಮೇಲ್ಗಡೆ ಸೈಡ್ ಹೋಗಿದೆ, ಒಲೆದಕ್ಕೆ ಇಲ್ಲಿ ಅರ್ಧ ಇಂಚ್ ಹೋಗಿದೆಯಲ್ಲ, ಅದನ್ನ ಮೇಲ್ಗಡೆಯಿಂದ ತಗೋತೀನಿ ನಾನು. ಯಾಕಂದ್ರೆ ಕೆಳಗಡೆ ಸೈಡ್ ಇಲ್ಲಿ ಇಲ್ಲಿ ತಗೊಳಕ್ ಹೋಗ್ಬಾರ್ದು, ಮೇಲ್ಗಡೆಯಿಂದ ತಗೊಳ್ಳಿ. ಯಾಕಂದ್ರೆ ಇಲ್ಲಿ ಅರ್ಧ ಇಂಚು ಹೋಗಿದೆ, ಅಂದ್ರೆ ಒಳಗಡೆ ಸೈಡ್ ಇಲ್ಲಿ ಸ್ಲೀವ್ಸ್ ಅಟ್ಯಾಚ್ ಮಾಡಿದೀವಲ್ಲ ಅಲ್ಲಿಗೋಗಿದೆ, ಅಲ್ಲಿಂದ ನೀವು ತಗೋಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ.
ನೋಡಿ, ಈ ರೀತಿ ತಗೊಂಡ್ರೆ ಐದು ಬರುತ್ತೆ, ಈ ರೀತಿ ತಗೊಂಡ್ರೆ ಐದೂವರೆ ಬರುತ್ತೆ. ಅರ್ಧ ಇಂಚ್ ಇಲ್ಲಿ ಒಳಗಡೆ ಸೈಡು ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕೆ ಹೋಗಿದೆ. ನೀವು ಇವಾಗ ಇನ್ನೊಂದು ಪಾಯಿಂಟ್ ಹೇಳ್ತೀನಿ ನಾನು ನಿಮಗೆ, ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಈ ರೀತಿನೇ ತಗೊಳ್ಳಿ, ಕೆಳಗಡೆ ಸೈಡೇ ತಗೊಳ್ಳಿ. ಐದೂವರೆ ಇಂಚ್ ಬಂದಿದೆ, ಇಲ್ಲಿ ಎಷ್ಟಿದೆಯೋ ಅಷ್ಟೇ ಇಡಿ ನೀವು. ಏಕೆ ಅಂತ ಅಂದರೆ ನಾವಿಲ್ಲಿ ಕಡಿಮೆ ಆಗಿದೆ, ಇಲ್ಲಿ ನಾವು ಮೇಲ್ಗಡೆ ತಗೋತು ಅಂತ ಅಂದರೆ ಐದು ಇಂಚ್ ಬರುತ್ತೆ. ನಾವಿಲ್ಲಿ ಅರ್ಧ ಇಂಚು ಪ್ಲಸ್ ಮಾಡಬೇಕು, ಏಕೆ ಅಂದರೆ ಶೋಲ್ಡರ್ ಹತ್ರ ನಾವಿಲ್ಲಿ ಅರ್ಧ ಇಂಚು ಮೈನಸ್ ಆಗುತ್ತೆ, ಇಲ್ಲಿ ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ಸೊ ಅದಕ್ಕೆ ಇವಾಗ ಐದು ಇಂಚ್ ಬಂದಿದೆ, ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ತಗೋತೀನಿ ಅಂದರೆ ಐದು ಇಂಚ್ ಬಂದಿದೆ ಇಲ್ಲಿಗೆ. ಈ ಐದು ಇಂಚ್ನ ಇಲ್ಲಿ ಅರ್ಧ ಇಂಚು ಪ್ಲೇಸ್ ಮಾಡಿದ್ರೆ ಐದೂವರೆ ಇಂಚ್ ಬಂತು. ಅದನ್ನೇ ನಾನು ಕೆಳಗಡೆ ಸೈಡ್ ತಗೋತು ಅಂತ ಅಂದರೆ ಇಲ್ಲಿ ಇಲ್ಲಿ ಕರೆಕ್ಟಾಗಿ ಐದೂವರೆ ಇಂಚ್ ಬಂತು. ಇವಾಗ ಇಲ್ಲಿ ಪ್ಲಸ್ ಮಾಡಲಿ ಮೈನಸ್ ಮಾಡಲಿ ಸೇಮ್ ಟು ಸೇಮ್ ಬರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಈ ಪಾಯಿಂಟಿಂದನೇ ತಗೊಳ್ಳಿ. ಮೇಲ್ಗಡೆ ಸೈಡ್ ಇದೆಯಲ್ಲ, ಇಲ್ಲಿಂದ ಏನು ತಗೊಳಕ್ಕೆ ಹೋಗೋದು ಬೇಡ, ಇಲ್ಲಿಂದ ತಗೊಂಡ್ರು ಕೂಡ ಕರೆಕ್ಟಾಗಿ ಬರುತ್ತೆ. ಐದೂವರೆ ಇಂಚು ನಿಮ್ಮ ಒಂದು ಶೋಲ್ಡರ್ ಆಗಿರುತ್ತೆ, ಅಂದರೆ ಶೋ ಸಾರಿ ಆರ್ಮೋಲ್ ಲೆಂತ್ ಆಗಿರುತ್ತೆ. Armhole length five point five. Next armhole round. Round ಅಂತ ಅಂದರೆ ಈ ಭಾಗದಲ್ಲಿ ಫ್ರಂಟಲ್ಲಿ ಯಾವುದೇ ಕಾರಣಕ್ಕೂ ಆರ್ಮೋಲ್ ರೌಂಡ್ ತಗೊಳಕ್ ಹೋಗಬೇಡಿ, ಬ್ಯಾಕಲ್ಲಿ ತಗೋಬೇಕು. ಯಾಕೆ ಅಂತ ಅಂದರೆ ಫ್ರಂಟಲ್ಲಿ ಒಂದು ಸ್ವಲ್ಪ ಡೀಪ್ ಇರುತ್ತೆ. ನಾವು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡಬೇಕು. ಫಸ್ಟ್ ನಾವು ಬ್ಯಾಕ್ ಪಾರ್ಟ್ನೇ ಪಾರ್ಟ್ನ ಕಟಿಂಗ್ ಮಾಡ್ತೀವಿ, ಆವಾಗ ಆರ್ಮೋಲ್ ರೌಂಡ್ ನಾವು ಎಷ್ಟಿದೆಯೋ ಅಷ್ಟೇ, ಅದು ಎರಡು ಆ್ಯಕ್ಚುಲಿ ಕರೆಕ್ಟಾಗೇ ಬರುತ್ತೆ ಈ ರೀತಿ ಸ್ಟಿಚಿಂಗ್ ಮಾಡಾದ್ಮೇಲೆ. ಬಟ್ ಒಂದು ಸ್ವಲ್ಪ ಇಲ್ಲಿ ಡೀಪಾಗಿ ಬಂದಿರುತ್ತೆ. ಸೊ ಆ ಡೀಪ್ ಸ್ಟಾರ್ಟಿಂಗಲ್ಲೇ ತಗೊಳಕ್ ಹೋಗ್ಬಾರ್ದು, ನಂತರ ತಗೋಬೇಕು. ಅಂದರೆ ಅದು ನಾವು ಡೀಪ್ ಕಟ್ಟಿಂಗಲ್ಲಿ ಆಟೋಮೆಟಿಕ್ ಆಗಿ ಅದು ಬಂದ್ಬಿಡುತ್ತೆ. ಬ್ಯಾಕ್ ಸೈಡಲ್ಲಿ ಈ ರೀತಿ ಶೇಪ್ ಯಾವ ರೀತಿ ಇದೆಯೋ ಅದೇ ರೀತಿನೇ ತಗೋಬೇಕಾಗುತ್ತೆ. ಇಲ್ಲಿ ಕರೆಕ್ಟಾಗಿ ಎಷ್ಟು ಬಂದಿದೆ, ಎಂಟು, ಕರೆಕ್ಟಾಗಿ ಎಂಟು ಇಂಚ್ ಬಂದಿದೆ. ಆರ್ಮೋಲ್ ರೌಂಡ್ ಬರುತ್ತಲ್ಲ, ಅದು ಕರೆಕ್ಟಾಗಿ ಎಂಟು ಇಂಚ್ ಬಂದಿದೆ. ರೌಂಡ್ ಶೇಪ್ ಬೇರೆ, ಲೆಂತ್ ಬೇರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಅದಾದ್ಮೇಲೆ ನೆಕ್ಸ್ಟ್ ಬರುತ್ತೆ ಚೆಸ್ಟ್. ಚೆಸ್ಟ್ ಮೆಜರ್ಮೆಂಟ್ ಅಂತ ಅಂದರೆ ಹುಕ್ಕಿದೆಯಲ್ಲ, ಇಲ್ಲಿಂದ ತಗೊಳಕ್ ಹೋಗ್ಬಾರ್ದು, ಯಾಕಂದ್ರೆ ಈ ಭಾಗದಲ್ಲಿ ಒಂದು ಸ್ವಲ್ಪ ಕಡಿಮೆ ಬಂದ್ಬಿಡುತ್ತೆ. ಸೊ ಇಲ್ಲಿ ಹಾಯ್ ಪಟ್ಟಿ, ಹಾಯ್ ಪಟ್ಟಿ ಅಂದರೆ ನಾವು ಕಾಜ್ ಯೂಸ್ ಮಾಡ್ತೀವಲ್ಲ, ಆ ಕಾಜ್ ಮಾಡಿರ್ತೀವಿ, ಈ ಭಾಗದಿಂದ ತಗೋಬೇಕು. ಇಲ್ಲಿ ಈ ರೀತಿ ಎಷ್ಟಿದೆಯೋ ಸೇಮ್ ಇದೇ ರೀತಿನೇ ಇಟ್ಕೊಳ್ಳಿ, ಎಲ್ಲೂ ಕೂಡ ಈಜಕ್ಕೆ ಹೋಗ್ಬಾರ್ದು, ಏನಿಲ್ಲ. ಈ ಡೀಪ್ ಜಾಸ್ತಿ ಬರೋದ್ರಿಂದ ಆರ್ಮೋಲ್ ಮೇಲ್ಗಡೆ ಶೇಪ್ ಹೋಗಿದೆ, ಈ ರೀತಿ ತಗೊಳಕ್ ಹೋಗ್ಬಾರ್ದು. ಈ ಭಾಗದಲ್ಲಿ ಎಷ್ಟಿದೆಯೋ ಅಷ್ಟೇ ತಗೊಳ್ಳಿ. ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿಂದ ತಗೊಳಕ್ ಹೋಗ್ಬೇಡಿ, ಕೆಳಗಡೆಯಿಂದನೇ ತಗೊಳ್ಳಿ, ನಡೆಯುತ್ತೆ. ನೋಡಿ, ಈ ಭಾಗದಿಂದ ಹೀಗೆ ಎಷ್ಟಿದೆ ಇಲ್ಲಿ, ಒಂಬತ್ತು ಇಂಚಿಲ್ಲಿ ಒಂಬತ್ತು ಇಂಚಿದೆ, ಒಂಬತ್ತು ಇಂಚಲ್ಲಿ ಚೆಸ್ಟ್.
ಮೆಜರ್ಮೆಂಟ್ ಆಯಿತು. ಅದಾದ ನಂತರ ಸೊಂಟದ ಭಾಗ ನೀವು ಹುಕ್ ಹಾಕಿದಾಗ ಈ ಭಾಗದಲ್ಲಿ ಈ ಭಾಗದಲ್ಲಿ ನೀವು ಹುಕ್ ಹಾಕ್ ಹುಕ್ ಹಾಕ್ಬಿಟ್ಟು ಈಗ ಹಿಡಿದು ನೋಡಿ. ಈಗ ಹಿಡಿದಾಗ ಫ್ರಂಟು ಮತ್ತು ಬ್ಯಾಕು ಕರೆಕ್ಟಾಗಿ ಬಂದಿದೆ ಅಂದರೆ, ಕರೆಕ್ಟಾಗಿ ಪಾಯಿಂಟಲ್ಲಿದೆ ಅಂತ ಅಂದರೆ ನೀವೇನು ಮಾಡಬೇಕು, ಈ ಭಾಗದಿಂದಲೇ ತಗೋಬೇಕು. ಇಲ್ಲ ಇಲ್ಲೊಂದು ಸ್ವಲ್ಪ ಗ್ಯಾಪ್ ಇದೆ ನಿಮ್ಮ ಒಂದು ಅಳತೆ ಬ್ಲೌಸಲ್ಲಿ, ಇಲ್ಲಿ ಏನಾದರೂ ಗ್ಯಾಪ್ ಇದೆ ಅಂತ ಅಂದರೆ ಅವಾಗ ಏನು ಮಾಡಬೇಕು, ಪೂರ್ತಿ ಸುತ್ತಳತೆ ತಗೋಬೇಕಾಗುತ್ತೆ ನೀವು. ಇವಾಗ ಇಲ್ಲೆಲ್ಲೂ ಗ್ಯಾಪ್ ಇಲ್ಲ ಏನಿಲ್ಲ, ಫ್ರಂಟು ಮತ್ತು ಬ್ಯಾಕು ಕರೆಕ್ಟಾಗಿ ಬಂದಿದೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಇಲ್ಲಿ ಎಷ್ಟಿದೆಯೋ ಅಷ್ಟೇ ತಗೋತೀನಿ. ಏಳುವರೆ ಬರ್ತಿದೆ. ಏಳುವರೆ ಇಲ್ಲಿ ಸೊಂಟದ ಸುತ್ತಳತೆ ಅಂದರೆ ಸೊಂಟದ ಭಾಗ ಏಳುವರೆ ಬರುತ್ತೆ, ಸೆವೆನ್ ಪಾಯಿಂಟ್ ಫೈವ್. ಅದಾದ ನಂತರ ಇಲ್ಲಿ ಫ್ರಂಟ್ ನೆಕ್ ಈ ಭಾಗದಿಂದ ನೋಡಿ ಈ ಥರ ನೀವು ಇಟ್ಕೊಳ್ಳಿ. ಈಗ ಇಟ್ಕೊಂಡು ಈ ಭಾಗದಿಂದ ನಿಮ್ಗೆ ಇದರಲ್ಲಿ ನಿಮ್ಗೆ ಅರ್ಥ ಆಗಲಿಲ್ಲ ಅಂತ ಅಂದರೆ ಹೇಗೆ ಮಾಡಬೇಕು ನೋಡಿ, ಸ್ಕೇಲ್ ಉಂಟಲ್ಲ, ಆ ಸ್ಕೇಲ್ನ ಕರೆಕ್ಟಾಗಿ ಸೀದಾ ಹಿಂಗೆ ಇಟ್ಕೊಳ್ಳಿ. ಈ ಥರ ಈ ಥರ ಸೀದಾ ಇಟ್ಕೊಂಡಾಗ ಇಲ್ಲಿ ಕರೆಕ್ಟಾಗಿ ನಿಮಗೆ ಅಳತೆ ಬರುತ್ತೆ. ಈ ರೀತಿ ಕರೆಕ್ಟಾಗಿ ಅಳತೆ ಗೊತ್ತಾಗುತ್ತೆ. ಈ ಥರ ಸೆವೆನ್ ಇಂಚ್ ಇಲ್ಲಿ ಫ್ರಂಟ್ ಪಾರ್ಟ್ ಬಂದಿದೆ, ಅಂದರೆ ಮುಂದಿನ ಕುತ್ತಿಗೆ ಆಕಾರ ಸೆವೆನ್ ಇಂಚ್ ಇದೆ. ನೆಕ್ಸ್ಟ್ ಅದೇ ರೀತಿನೇ ತಗೋಬೇಕಾಗಿರುವಂಥದ್ದು ಹಿಂದಿನ ಕುತ್ತಿಗೆ ಆಕಾರ. ಹಿಂದೆ ಬ್ಯಾಕ್ ಪಾರ್ಟ್ ಎಷ್ಟು ನೀವು ಎರಡು ಎರಡು ಟಿಪ್ಸ್ ಹೇಳ್ತೀನಿ ನಾನಿಲ್ಲಿ. ಫಸ್ಟು ಇದು ಹೇಗಿದೆಯೋ ಸೇಮ್ ಉದ್ದ ಸೇಮ್ ಇದೇ ರೀತಿ ತಗೊಳ್ಳಿ. ಇಲ್ಲಿ ಎಷ್ಟಿದೆ, ಇಲ್ಲಿ ಹತ್ತು ಇಂಚಿದೆ. ಅಕಸ್ಮಾತ್ ನಿಮಗೆ ಇನ್ನೂ ಶಾರ್ಟ್ ಕಟ್ ಆಗಬೇಕು ಗೊತ್ತಾಗಲ್ಲ ಅಂತ ಅಂದರೆ ಡೈರೆಕ್ಟಾಗಿ ಈ ಭಾಗ ಉಂಟಲ್ಲ, ಈ ಭಾಗ ತಗೊಳ್ಳಿ. ಇಲ್ಲಿ ಎಷ್ಟಿದೆ, ಇಲ್ಲಿ ನಾಲ್ಕು ಕಾಲಿದೆ, ನಾಲ್ಕೂವರೆನೂ ಅಲ್ಲ, ನಾಲ್ಕು ಕಾಲಿದೆ. ನಾಲ್ಕು ಕಾಲು ಈ ರೀತಿನಾದರೂ ನೀವು ತಗೋಬೋದು, ಇಲ್ಲ ಅಂತ ಅಂದರೆ ಈ ರೀತಿನಾದರೂ ಕೂಡ ತಗೋಬೋದು. ಈಗ ಬ್ಯಾಕ್ ಪಾರ್ಟು ಬ್ಯಾಕ್ ಪಾರ್ಟ್ ಟೋಟಲಾಗಿ ಟೆನ್ ಇಂಚ್ ಇದೆ. ನಾನು ಈ ರೀತಿನೇ ತಗೋತೀನಿ, ಈ ರೀತಿನೂ ಕೂಡ ನೀವು ತಗೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅದಾದಮೇಲೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂತ ಅಂದರೆ ಶೋಲ್ಡರ್ ಪಟ್ಟಿ. ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್ ಇದು. ಏಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಶೋಲ್ಡರ್ ಪಟ್ಟಿ ಬೇರೆ ಬೇರೆ ಅಂದರೆ ಬೇರೆ ಬೇರೆ ಸೈಜ್ ಇಷ್ಟಪಡ್ತಾರೆ, ಸೇಮ್ ಇಷ್ಟಪಡ್ತಾರೆ, ಆದಷ್ಟು ತುಂಬ ಚಿಕ್ಕ ಇಷ್ಟ ಸಣ್ಣದಾಗಿರಬೇಕು ಅಂತಲೇ ಇಷ್ಟಪಡ್ತಾರೆ. ಅದರಲ್ಲಿ ನೋಡಿ ಇಲ್ಲಿ ಟೂ ಪಾಯಿಂಟ್ ಟೂ ಅಂದರೆ ಎರಡು ಕಾಲು ಇಂಚು ಇಲ್ಲಿ ಶೋಲ್ಡರ್ ಪಟ್ಟಿ ಬರ್ತಿದೆ. ತೋ ಎರಡು ಕಾಲು ಇಂಚು ಕೆಲವರು ಎರಡು ಕಾಲು ಇಂಚು ಇಷ್ಟಪಡ್ತಾರೆ, ಎರಡು ಕೆಲವರು ಎರಡೂವರೆ ಇಂಚು ಇಷ್ಟಪಡ್ತಾರೆ. ಸೊ ಜಾಸ್ತಿ ಅಂದರೆ ಎರಡು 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 ಕಾಲು ಅಥವಾ ಎರಡೂವರೆ, ಈ ಮೂರಲ್ಲೇ ಜಾಸ್ತಿ ನೈಂಟಿ ಪರ್ಸೆಂಟ್ ಬರುವಂಥದ್ದು ನೆನ್ಪಿಟ್ಕೊಳ್ಳಿ. ಶೋಲ್ಡರ್ ಪಟ್ಟಿನೂ ಕೂಡ ನೀವು ತಗೋಬೇಕು. ಮತ್ತು ಇದರಲ್ಲಿ ತುಂಬ ಇನ್ನೂ ಇಂಪಾರ್ಟೆಂಟ್ ಆಗಿರುವಂಥದ್ದು ಟಕ್ಸ್ ಪಾಯಿಂಟು, ಮುಂದಿನ ಟಕ್ಸ್ ಪಾಯಿಂಟ್ ಇದು ತುಂಬ ಇಂಪಾರ್ಟೆಂಟು. ಏಕೆಂದರೆ ಈ ಟಕ್ಸ್ ಪಾಯಿಂಟ್ ತಗೊಳ್ದೇ ನೀವೇನಾದರೂ ಅಳತೆ ಮಾಡಿ ನೀವು ಬ್ಲೌಸ್ ಕಟ್ಟಿಂಗ್ ಮಾಡ್ತು ಅಂತ ಅಂದರೆ ತುಂಬ ಜನ ಏನು ಮಾಡ್ತಾರೆ, ಇಲ್ಲಿ ಬ್ಯಾಕ್ ಪಾರ್ಟ್ ಇದೆಯಲ್ಲ, ಬ್ಯಾಕ್ ಪಾರ್ಟ್ ಮೇಲೆ ನೀವು ತಗೊಂಡು ಕಟ್ಟಿಂಗ್ ಮಾಡ್ತೀರಾ. ಸೊ ಫ್ರಂಟ್ಗೆ ಒಂದು ಇಂಚು ತೊಗೊಂಡು ಕಟ್ಟಿಂಗ್ ಮಾಡ್ಬೋದು, ಅದು ನೈಂಟಿ ಪರ್ಸೆಂಟು ಅದು ಅದೇ ರೀತಿಯೇ ಬರೋದು. ಕೆಲವೊಂದು ಸರಿ ಟಕ್ಸ್ ಪಾಯಿಂಟ್ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತ ಅಂದರೆ ಬ್ಲೌಸು ಕೆಲವೊಂದು ಸರಿ ತುಂಡಾಗ್ಬಿಡುತ್ತೆ. ಅದು ಹೇಗೆ ಅಂತ ಅಂದರೆ ನೋಡಿ, ಅಳತೆ ಬ್ಲೌಸು ನೀವು ತಗೋ, ಒಂದು ಬಾಡಿ ಮೆಜರ್ಮೆಂಟಲ್ಲಿ ನಾವು ತೊಗೊಂಡಿರ್ತೀವಿ, ಅದೊಂದು ಬೇರೆ. ಅಳತೆ ಬ್ಲೌಸಲ್ಲಿ ತೊಗೋತೀರಲ್ಲ ನೀವು, ತೊಗೋಬೇಕಾದ್ರೆ ಇದನ್ನು ಕೂಡ ಚೆಕ್ ಮಾಡ್ಕೊಬಿಡ್ಬೇಕು. ನೋಡಿ, ಟಕ್ಸ್ ಪಾಯಿಂಟ್ ಇಲ್ಲಿ ಎಷ್ಟು ಬರ್ತಿದೆ, ಹತ್ತು ಇಂಚ್ ಬರ್ತಿದೆ. ಈ ಪಾಯಿಂಟ್ ಹತ್ತು ಇಂಚ್ಗೆ ನೀವು ಇಲ್ಲಿ ಈ ರೀತಿ ಇಟ್ಕೊಳ್ಳಿ, ಮತ್ತು ಇದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಎಷ್ಟಿದೆ, ಹದಿನೈದು ಇಂಚಿದೆ. ಅಂದರೆ ಹಿಂದಿನ ಭಾಗ ಹದಿನಾಲ್ಕು ಇಂಚಿತ್ತು, ಮುಂದಿನ ಭಾಗ ಹದಿನೈದು ಇಂಚಿದೆ. ಇದು ಪರ್ಫೆಕ್ಟ್ ಏನಿಲ್ಲ. ಬಟ್ ಕೆಲವೊಂದ್ಸರಿ ಏನಾಗುತ್ತೆ ಅಂತ ಅಂದರೆ, ಕೆಲವೊಂದ್ಸರಿ ಒಂದು ಟೆನ್ ಪರ್ಸೆಂಟ್ ಆ ರೀತಿ ಇರುತ್ತೆ ಅಂದರೆ ಹೆವಿ ಬಸ್ಟ್ ಇರುತ್ತೆ ಅವ್ರಿಗೆ, ತುಂಬ ಹೆವಿ ಚೆಸ್ಟ್ ಇರೋದ್ರಿಂದ ಅವಾಗ ಅವರು ಮುಂದಿನ, ನಾನು ಈಗ ಅಳತೆ ತೊಗೋಬೇಕು ಅಂದರೆ ಮುಂದಿನ ಭಾಗನ ನೀವು ಅಳತೆ ತೊಗೋಬೇಕು ಅಂದರೆ ಡೈರೆಕ್ಟಾಗಿ ಈ ರೀತಿ ಎಳ್ ಎಳೆದ್ಬಿಟ್ಟು ತೊಗೊಳಕ್ಕೆ ಹೋಗ್ಬಾರ್ದು. ಇದು ನಾರ್ಮಲ್ ಇದೆ, ಅದಕ್ಕೋಸ್ಕರ ಸೇಮ್ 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 ಬರ್ತಿದೆ. ಈ ರೀತಿ ಹಿಂಗೆ ತೊಗೊಂಡು ಅದಾದಮೇಲೆ ಈ ರೀತಿ ತೊಗೋತಿದ್ರಲ್ಲ, ಇವಾಗ ಹದಿನೈದು ಇಂಚ್ ಇರೋದ್ರ ಬದಲು ಕೆಲವೊಂದ್ಸರಿ ಎರಡು ಇಂಚು ಜಾಸ್ತಿ ಇರುತ್ತೆ. ನಿಮ್ಗೆ ಅಬ್ಸರ್ವ್ ಮಾಡಿರ್ಬೋದು, ತುಂಬ ಜನ ಹೇಳ್ತಾರೆ ಅಂದರೆ ಕೈನ ಮೇಲ್ಗಡೆ ಕೆತ್ತಿತು ಅಂತ ಅಂದರೆ ಕೆಳಗಡೆ ಮೇಲ್ಗಡೆಗೆ ಎತ್ಕೊಳ್ಳುತ್ತೆ ಬ್ಲೌಸು, ಸರಿ ಬರಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನೀವು ಯಾರದೇ ಒಂದು ಅಳತೆ ಬ್ಲೌಸ್ನ ನೀವು ಹೊಲಿಬೇಕಾದ್ರೆ ಫಸ್ಟ್ ಏನು ಮಾಡಬೇಕು, ಟಕ್ಸ್ ಪಾಯಿಂಟ್ನ ಈ ರೀತಿ ತೊಗೊಳ್ಳಿ. ಅದಾದಮೇಲೆ ಮುಂದಿನ ಉದ್ದ ಎಷ್ಟೈತೆ, ಮುಂದಿನ ಪಾರ್ಟ್ ಎಷ್ಟೈತೆ ಅದನ್ನು ಚೆಕ್ ಮಾಡಿಕೊಂಡು ನೀವು ಅಳತೆ ತೊಗೊಳ್ಳಿ. ಅಕಸ್ಮಾತ್ ಏನಾದರೂ ಜಾಸ್ತಿ ಇತ್ತು ಅಂದರೆ ಅದನ್ನು ಕಟ್ಟಿಂಗ್ ಮಾಡೋ ಮೆಥಡ್ ಚೇಂಜ್ ಆಗೋಗ್ಬಿಡುತ್ತೆ. ಅಂದರೆ ಫ್ರಂಟ್ ಪಾರ್ಟ್ಗೆ ನೀವು ಒಂದು ಇಂಚು ಪ್ಲಸ್ ಮಾಡ್ತೀರ, ಅದಕ್ಕೆ ಎರಡು ಇಂಚು ಪ್ಲಸ್ ಮಾಡಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ, ಟಕ್ಸ್ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಟಕ್ಸ್ ಪಾಯಿಂಟ್ ಬಂದಿದೆ, ಇಲ್ಲಿ ಹತ್ತು ಇಂಚ್ ಬಂದಿದೆ. Tucks point, front tucks point ten inch, ಅದನ್ನು ಕೂಡ ನೀವು ಬರೆದಿಟ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಬರುವಂಥದ್ದು ಮತ್ತು ಈ ಭಾಗ ಹುಕ್ ಪಟ್ಟಿ, ಹೈ ಪಟ್ಟಿ ಅದೇನು ಅವಶ್ಯಕತೆ ಏನಿಲ್ಲ ತಗೊಳ್ಳುವಂಥದ್ದು. ಏಕೆಂದರೆ ಕಟ್ಟಿಂಗೆಲ್ಲ ಆಟೋಮೆಟಿಕ್ಕಾಗಿ ಅದು ಬಂದ್ಬಿಡುತ್ತೆ, ಅವಶ್ಯಕತೆ ಏನಿಲ್ಲ. ಏಕೆಂದರೆ ನನ್ನೊಂದು ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ. ಫಸ್ಟು ಸ್ಲೀವ್ಸ್ ಉದ್ದ, ಅಂದರೆ ಉದ್ದ ಎಷ್ಟಿದೆ ಇಲ್ಲಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ಕರೆಕ್ಟಾಗಿ ಪಾಯಿಂಟ್ ಇದೆಯಲ್ಲ, ಶೋಲ್ಡರ್ ಇದೆಯಲ್ಲ, ಈ ಶೋಲ್ಡರ್ ನೇರದಲ್ಲೇ ನೀವು ಉದ್ದ ತಗೋಬೇಕಾಗುತ್ತೆ. ಬ್ಲೌಸ್ ಉದ್ದ ಎಷ್ಟಿದೆ ಅಂತ ಅಂದ್ಬಿಟ್ಟು ನೋಡಿ, ಇದು ಕರೆಕ್ಟಾಗಿ ನಾಲ್ಕು ಇಂಚಿದೆ. ಬಟ್ ಇಲ್ಲಿ ಕೆಳಗಡೆ ಪೈಪಿಂಗ್ ಇದೆಯಲ್ಲ, ಅದರಿಂದ ಒಂದು ಸ್ವಲ್ಪ ಕಾಲು ಇಂಚು ಅಂದರೆ ಪಾಯಿಂಟ್ ಟೂ ಇಂಚ್ ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ಇಲ್ಲ ಅಂತಂದರೆ ಇದು ಕರೆಕ್ಟಾಗಿ ನಾಲ್ಕು ಇಂಚಿದೆ, ಇಲ್ಲ ಅಂತಂದರೆ ನಾಲ್ಕು ಕಾಲಿದೆ, ಅದು ಪೈಪಿಂಗಿಂದ, ಅದಕ್ಕೋಸ್ಕರ ಬೈ ಪೈಪಿಂಗೋಸ್ಕರ ಅಷ್ಟೇ. ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಬಿಡ್ಬೇಕು. ಸ್ಲೀವ್ ಲೆಂತ್ ನಾನಿಲ್ಲಿ ನಾಲ್ಕು ಇಂಚು ತಗೋತೀನಿ.
ನೆಕ್ಸ್ಟ್ ಬರುತ್ತೆ ಸ್ಲೀವ್ ಲೆಂತ್ ಆದಮೇಲೆ ಈ ತುದಿನ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಸ್ಲೀವ್ಸ್ ರೌಂಡ್ ತಗೊಳ್ಳಿ. ನೋಡಿ, ಸ್ಲೀವ್ಸ್ ರೌಂಡ್ ತಗೋಬೇಕಾದ್ರೆ ನಾನು ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಇಲ್ಲಿ ಆರೂವರೆ ಇಂಚ್ ಬಂದಿದೆ. ಓಕೆ, ಕೆಲವ್ರಿಗೆ ನೈಂಟಿ ಪರ್ಸೆಂಟ್ ಲೇಡೀಸ್ಗೆ ಲೆಫ್ಟ್ ಮತ್ತು ರೈಟ್ ಎರಡು ಸೈಜು ಕೂಡ ಬೇರೆ ಬೇರೆ ಇರುತ್ತೆ. ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ಏಕೆಂದರೆ ಇಷ್ಟೊಂದು ಎಷ್ಟೊಂದು ಸುಮಾರು ಉದಾಹರಣೆಗಳು ನನ್ನ ಎಕ್ಸ್ಪೀರಿಯೆನ್ಸಲ್ಲೇ ಆಗ್ಬಿಟ್ಟೈತೆ. ಇದು ಕರೆಕ್ಟಾಗಿ ಆರೂವರೆ ಆರೂವರೆ ಇದೆ. ಕೆಲವೊಂದು ಸರಿ ರೈಟ್ ಸೈಡು ಕಾಲಿಂಚು ಜಾಸ್ತಿ ಬರುತ್ತೆ, ಲೆಫ್ಟ್ ಸೈಡು ಕಾಲಿಂಚು ಕಡಿಮೆ ಬರುತ್ತೆ. ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಸ್ಲೀವ್ಸ್ ರೌಂಡ್ ಬಂದಿದೆ, ಸಿಕ್ಸ್ ಪಾಯಿಂಟ್ ಫೈವ್ ಇಂಚ್ ಬಂದಿದೆ. ಫ್ರೆಂಡ್ಸ್, ಇಷ್ಟು ಸಾಕು. ನೀವು ಅಳತೆ ತಗೋತೀನಿ ಅಂತ ಅಂದರೆ ಇದಕ್ಕಿಂತ ಏನು ಜಾಸ್ತಿ ಏನು ಬೇಕಾಗಿಲ್ಲ ಅಳತೆ ತಗೊಳ್ಳೋದಕ್ಕೆ. ಕರೆಕ್ಟಾಗಿ ಬ ಇಷ್ಟು ಅಳತೆನ ನೀವು ತೊಗೊಂಡ್ರೆ ನೀವಂತೂ ಕರೆಕ್ಟಾಗಿ ಬ್ಲೌಸ್ನ ಕಟ್ಟಿಂಗ್ ಮಾಡ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೇ, ಏನೇ ಒಂದು ಯಾವುದೇ ಒಂದು ಅಡಚಣೆ ಇಲ್ದೇ, ಡೌಟ್ ಇಲ್ದೇ ಕರೆಕ್ಟಾಗಿ ಕಟ್ಟಿಂಗ್ ಮಾಡ್ಕೋಬೋದು. ಒಂದು ಇಷ್ಟು ಅಳತೆ ಇದ್ದರೆ ಸಾಕು ನಿಮಗೆ ಒಂದು ಫೋರ್ ಟಕ್ಸ್ ಬ್ಲೌಸಲ್ಲಿ. ಹಾಂ, ಕಟೋರಿ ಬ್ಲೌಸ್ ಆಗಿತ್ತು ಅಂತ ಅಂದರೆ ಒಂದು ಸ್ವಲ್ಪ ಅಳತೆ ಬೇಕಾಗುತ್ತೆ, ಇಲ್ಲ ಅಂತ ಅಂದರೆ ಇಷ್ಟು ಅಳತೆ ಇದ್ದರೆ ಸಾಕಾಗುತ್ತೆ ನಿಮಗೆ. ಫ್ರೆಂಡ್ಸ್, ನಿಮಗೆ ಈ ಈ ಒಂದು ವಿಡಿಯೋ ತುಂಬ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಏನಾದರೂ ಡೌಟ್ ಇತ್ತು ಅಂತಂದರೆ ಖಂಡಿತ ಕಮೆಂಟಲ್ಲಿ ನೀವು ಕೇಳ್ಬೋದು. ವಿಡಿಯೋ ಇಷ್ಟ ಆಯಿತು ಅಂದರೆ ಗೊತ್ತಿದೆಯಲ್ಲ ನಿಮಗೆ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ತುಂಬ ಜನ ಒಂದು ಈ ರೀತಿ ಒಂದು ಕಲಿಬೇಕು ಅಂತ ತುಂಬ ಜನ ಇಷ್ಟಪಟ್ಟಿರ್ತಾರೆ, ಬಟ್ ಅವ್ರಿಗೆ ವಿಡಿಯೋ ಅಂದರೆ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಕರೆಕ್ಟಾಗಿ ಸಿಗರೆ ಸಿಕ್ಕಿರಲ್ಲ ಅವ್ರಿಗೆ. ಅಂಥವ್ರಿಗೆ ನೀವು ಈ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳಿ. Thank you friends, bye, take care.